hareraama. ಗುರುವ ಧ್ಯಾನಿಸುವೆ, ಗುರುವ ಭಾವಿಸುವೆ, ಗುರುವ ಪೂಜಿಸುವೆ, ಗುರುವೇ ಪೊರೆ ಸತತ. ಕೊಳೆ ಹೊಳೆಯ ಸುಳಿಯೊಳಗೆ ಸಿಲುಕಿ ನಾ ಮುಳುಗುತ್ತಿರೆ, ಇಳಿದು ಬಂದೆಯೋ ಬಳಿಗೆ ಕಳವಳವನಳಿಸಿ. ತಿಳಿವಿನಾಸರೆ ನೀಡಿ ಸೆಳವಿನಿಂ ಮೇಲೆತ್ತಿ ಒಳ ಬೆಳಕಿನೆಡೆಗೊಯ್ದ ಗುರುವರಗೆ ಶರಣು, ಸದ್ಗುರುವೇ ಶರಣು. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಪ್ರಭು ಶ್ರೀರಾಮಚಂದ್ರನಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಆತ ನಮ್ಮ ಹೃದಯದಲ್ಲಿಯೂ ಇದ್ದಾನೆ, ನಿಮ್ಮ ಹೃದಯದಲ್ಲಿಯೂ ಕೂಡ ಇದ್ದಾನೆ, ಚೊಕ್ಕಾಡಿಯಲ್ಲಿಯೂ ಇದ್ದಾನೆ, ಮಠದಲ್ಲಿಯೂ ಇದ್ದಾನೆ, ಅಯೋಧ್ಯೆಯಲ್ಲಿಯೂ ಕೂಡ ಇದ್ದಾನೆ. ಸರ್ವತ್ರ ಬೆಳಗುವ ಆ ರಾಮತತ್ವಕ್ಕೆ ಮನಸಾರೆ ಪ್ರಣಾಮಗಳನ್ನು ಸಲ್ಲಿಸಿ ಈ ಗುರುಭಿಕ್ಷೆಯ ಒಂದು ಮಹಾಮಂಗಲ ಸಂದರ್ಭದಲ್ಲಿ ಆಶೀರ್ವಚನದ ಕೆಲವಾರು ನುಡಿಗಳನ್ನು ಆಡಬಯಸ್ತೇವೆ. ಈ ಮನೆಗೆ ಬಂದ ಮೇಲೆ ನಮಗೆ ಒಂದು ಸಂಗತಿ ಮತ್ತೆ ಮತ್ತೆ ಚಿತ್ತದಲ್ಲಿ ಭಾಸ ಆಗ್ತಾ ಇತ್ತು. ಅದು ಭೂಮಿಯ ಪರಿಭ್ರಮಣ. ನೀವೆಲ್ಲ ವಿಜ್ಞಾನದ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತೇ ಇರುವಂಥದ್ದು, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಣ ಮಾಡ್ತಾ ಇರ್ತದೆ ನಿರಂತರವಾಗಿ, ಅದಕ್ಕೆ ರಜೆ ಇಲ್ಲ. ಅನವರತವಾಗಿ ಸೂರ್ಯನ ಸುತ್ತ ಭೂಮಿ ತನ್ನದೇ ಆದ ಕಕ್ಷೆಯಲ್ಲಿ ಸುತ್ತು ಬರ್ತಾ ಇರ್ತದೆ. ಆದರೆ ಕೇವಲ ಸೂರ್ಯನ ಸುತ್ತ ಮಾತ್ರ ಭೂಮಿ ಸುತ್ತದಲ್ಲ, ಭೂಮಿ ತನ್ನ ಸುತ್ತವೂ ಕೂಡ ಸುತ್ತಾ ಇರ್ತದೆ. ತನ್ನ ಸುತ್ತವೂ ತಾನು ಸುತ್ತುತ್ತದೆ, ಸೂರ್ಯನ ಸುತ್ತವೂ ಕೂಡ ಸುತ್ತುತ್ತದೆ. ಈಗ ಈ ಸಮತೋಲನಕ್ಕೆ ಭೂಮಿಗಿಂತ ದೊಡ್ಡ ಉದಾಹರಣೆ ಬೇರೆ ಇಲ್ಲ. ಸೂರ್ಯ ಪರಿಭ್ರಮಣವನ್ನು ಮಾಡ್ತದೆ ಭೂಮಿ, ಹಾಗೆ ಆತ್ಮ ಪರಿಭ್ರಮಣವನ್ನು ಕೂಡ ಮಾಡ್ತದೆ. ಬದುಕು ಹೀಗಿರ್ಬೇಕು. ಹೇಗಿರ್ಬೇಕು ಅಂದ್ರೆ, ಈಗ ನಾವು ನಂಬಿದ ಒಂದು ತತ್ವ, ಅದನ್ನು ನೀವು ದೇವರು ಅಂತ ಕರೀಬೇಕಾದ್ರೆ, ಗುರು ಅಂತ ಕರೀಬೇಕಾದ್ರೆ, ಅದರ ಸುತ್ತ ನಾವು ಸುತ್ತಬೇಕು. ಒಂದು ಬೆಳಕಿನ ಸುತ್ತ ಸುತ್ತಬೇಕು ನಾವು, ಕತ್ತಲೆ ಸುತ್ತ ಅಲ್ಲ, ಅಥವಾ ಕತ್ತಲೆಯಲ್ಲಿ ಸುತ್ತುವುದು ಅಂತ ಹಾಗಲ್ಲ.
ಒಂದು ತೇಜೋಮಂಡಲದ ಸುತ್ತ, ಒಂದು ಆರದ ಬೆಳಕಿನ ಸುತ್ತ ನಮ್ಮ ಬದುಕು ಸುತ್ತುವಂತೆ ಆಗ್ಬೇಕು. ಆ ಬದುಕು ಧನ್ಯ ಆಗ್ತದೆ. ಆಗ ಸೂರ್ಯ ಭೂಮಿಗೆ ಸೂರ್ಯನ ಬೆಳಕು ತಪ್ಪೋದೇ ಇಲ್ಲ ನೋಡಿ, ಒಂದು ಈ ಪಾರ್ಶ್ವಕ್ಕೆ ಅಥವಾ ಆ ಪಾರ್ಶ್ವಕ್ಕೆ ನಿರಂತರವಾಗಿ ಸೂರ್ಯನ ಬೆಳಕು ಭೂಮಿಯ ಮೇಲೆ ಬಿದ್ದೇ ಬೀಳ್ತದೆ. ಯಾಕೆಂದ್ರೆ ಅದಕ್ಕೆ ಕಾರಣ ಸೂರ್ಯನ ಸುತ್ತ ಭೂಮಿ ಸುತ್ತುವಂಥದ್ದು. ಹಾಗಂತ ತನ್ನನ್ನು ಮರೆತಿಲ್ಲ ಅದು, ತನ್ನ ಸುತ್ತವೂ ಕೂಡ ಭೂಮಿ ಸುತ್ತುತ್ತದೆ ಅಂತ. ಹಾಗೆ ನೀವುಗಳು ಗುರುಮಠದ ಸೇವೆ ಮಾಡಬೇಕು, ದೇವರ ಸೇವೆ ಮಾಡಬೇಕು, ಅದಕ್ಕಾಗಿ ಏನೆಲ್ಲವನ್ನೂ ಮಾಡಬೇಕು ಮಾಡಬೇಕು ಅದೆಲ್ಲವನ್ನು ಕೂಡ. ಹಾಗೆ ನಿಮ್ಮ ಮನೆಯನ್ನು ಕೂಡ ಮರಿಬಾರದು. ಅದೇ ಆತ್ಮ ಪರಿಭ್ರಮಣ. ಭೂಮಿ ತನ್ನ ಸುತ್ತ ಸುತ್ತುವಂಥದ್ದು ಅಂದ್ರೆ ಅದೇ ಅಂತ. ತಾನು, ತನ್ನ ಕುಟುಂಬ, ತನ್ನ ಮನೆ, ತನ್ನ ಬಳಗ, ಈ ಕಾರ್ಯವನ್ನು ಮಾಡಬೇಕು. ಗೃಹಸ್ಥನಾದವನಿಗೆ ಈ ಉಭಯ ಬಾಧ್ಯತೆಗಳಿದೆ. ಬೇರೆ ಆಶ್ರಮಗಳಿಗೆ ಈ ರೀತಿಯ ಬಾಧ್ಯತೆಗಳಿಲ್ಲ. ರಾಜಸನ್ಯಾಸ ಇದಕ್ಕೆ ಹೊರತು ಕೇವಲ ಸನ್ಯಾಸ ಆದ್ರೆ ಅವನಿಗೆ ಅದು ಬೇರೆ ಬಾಧ್ಯತೆಗಳಿಲ್ಲ. ಬೆಳಕಿನ ಸುತ್ತ ಸುತ್ತ ತಾನು ಮುಗೀತಷ್ಟೇ, ಮತ್ತೆ ಅವನಿಗೆ ಬೇರೆ ಸಂಸಾರ ಅಂತ ಇಲ್ಲ, ಬ್ರಹ್ಮಚಾರಿಗೂ ಇಲ್ಲ ಅಂತದ್ದು. ಆದ್ರೆ ಗೃಹಸ್ಥನಿಗೆ ಆ ಬಾಧ್ಯತೆ ಇದೆ ಅಂತ. ಅವನು ಆ ಕಡೆಗೆ ಅಧ್ಯಾತ್ಮವನ್ನು ಇಟ್ಟುಕೊಳ್ಬೇಕು, ಈ ಕಡೆಗೆ ತನ್ನ ಸಂಸಾರವನ್ನು ಕೂಡ ನಡೆಸಬೇಕು. ಒಂದು ಸಮತೋಲನವನ್ನು ಕಾದುಕೊಳ್ಬೇಕು, ಎರಡರಲ್ಲಿ ಕೂಡ ಸಮತೋಲನವನ್ನು ಕಾದುಕೊಳ್ಬೇಕು. ಈಗ ಮಠವನ್ನೋ ಗುರುವನ್ನೋ ದೇವರನ್ನೋ ಪೂರ್ತಿ ಮರೆತು ಕೇವಲ ತಾನು ತನ್ನ ಸಂಸಾರ ಅಂತಿದ್ರೆ, ಸ್ವಾರ್ಥದಲ್ಲಿ ಅವನು ಮುಳುಗಿದ್ರೆ, ಅದನ್ನ ಅವಾಗ ಹೇಳಿದ ಹಾಗೆ ಹ್ಮ್ ಕೊಳೆ ಹೊಳೆಯ ಸುಳಿಯೊಳಗೆ ಸಿಲುಕಿ ಅಂತ ಹಾಗಾಗ್ತದೆ ಅದು ಅಂತ. ಸಂಸಾರ ಎನ್ನುವುದು ಅಂದ್ರೆ ಕೇವಲ ಸಂಸಾರ ಅಂತ ತಗೊಂಡ್ರೆ ಕೊಳೆ ಹೊಳೆಯಾಗಿಬಿಡ್ತದೆ, ಅದು ಗಂಗಾ ಆಗೋದಿಲ್ಲ ಅಂತ. ಗಂಗಾ ಆಗ್ಬೇಕು ಅಂದ್ರೆ ಅದು ಹೀಗಿರ್ಬೇಕು, ಅದು ಗಂಗೋತ್ರಿಯಿಂದ ಹೊರಟು ಕಾಶಿ ಮೂಲಕ ಅದು ಸಮುದ್ರವನ್ನು ಸೇರ್ಬೇಕು ಅದು, ಆಗ ಅದು ಗಂಗೆ ಅಂತ ಅನ್ಸ್ಕೊಳ್ತದೆ. ಅದಕ್ಕೆ ಅಧ್ಯಾತ್ಮದ ಸ್ಪರ್ಶ ಇದ್ದಾಗ ತಾನೇ ಗಂಗೆ ಅಂತ ಅನ್ಸ್ಕೊಳ್ಳೋದು ಅಂತ. ಹಾಗೆ ಕೇವಲ ಸಂಸಾರಿ ಅವನಿಗೆ ಭವಿಷ್ಯ ಇಲ್ಲ. ಯಾಕೆಂದ್ರೆ ಅವನ ಕಾಲದ ನಂತರ ಅವನ ಕಥೆ ಏನು ಅಂದ್ರೆ ಅದು ಕತ್ತಲೆ, ಬೇರೆ ಏನೂ ಅಲ್ಲ. ಇರುವಾಗಲೇ ಆಗ್ಬೋದು. ಯಾರಿಗೂ ದೈವ ಕೃಪೆ ಇಲ್ವೋ, ಯಾರಲ್ಲಿ ಆಧ್ಯಾತ್ಮಿಕ ಬಲ ಇಲ್ವೋ, ಒಂದು ವೇಳೆ ಕಷ್ಟ ಬಂದ್ರೆ ಅವನನ್ನು ಕಾಯೋರು ಯಾರೂ ಇಲ್ಲ. ಹಾಗೆ ಇನ್ನು ಕೆಲವರು ಕೇವಲ ದೇವರು ಗುರುಗಳು ಅಲ್ಲೇ ಮುಳುಗಿರ್ತಾರೆ, ಸಂಸಾರವನ್ನ ಉಪೇಕ್ಷೆ ಮಾಡ್ತಾರೆ ಅಂತವರು ಅನೇಕರು ಧನ್ಯರು ಕೂಡ ಇದ್ದಾರೆ, ಪುಣ್ಯಾತ್ಮರು ಕೂಡ ಇದ್ದಾರೆ, ಎಲ್ಲವನ್ನು ಸಮರ್ಪಣೆ ಮಾಡಿ ಅಲ್ಲೇ ಮುಳುಗಿ ಹೋಗಿರ್ತಕ್ಕಂಥವ್ರು. ಆ ಅಂಶಕ್ಕೆ ಅವರನ್ನು ಮೆಚ್ಚೋಣ. ಆದ್ರೆ ಈ ಕಡೆಯಿಂದ ನೋಡಿದಾಗ ಸಂಸಾರವನ್ನು ಕೂಡ ಅವನು ನಿಭಾಯಿಸಬೇಕಾಗಿತ್ತು ಅಂತ. ಸಂಸಾರವನ್ನು ಸ್ವೀಕಾರ ಮಾಡಿದ ಮೇಲೆ ಸಂಸಾರವನ್ನು ನಿಭಾಯಿಸಬೇಕು. ಸನ್ಯಾಸವನ್ನು ಸ್ವೀಕಾರ ಮಾಡಿದ್ರೆ ಆ ಪ್ರಶ್ನೆ ಇಲ್ಲ. ಅದು ಸಂಸಾರದಲ್ಲಿ ಇದ್ದಾಗ ಸಂಸಾರವನ್ನು ಸರಿಯಾಗಿ ನೋಡ್ಬೇಕಾಗ್ತದೆ. ಅದು ಕೂಡ ಪೂಜೆ, ಅದು ಕೂಡ ತಪಸ್ಸೆ. ಕಗ್ಗದ ಕವಿ ಹೇಳುವ ಹಾಗೆ ಕಾಷಾಯವೇಂ ತಪಸ್ಸು ಗೃಹಲೋಕ ನಿರ್ವಾಹ ವೇಷ ತಾಳದ ತಪಸ್ಸು ಕಠಿಣತರ ತಪಸ್ಸು, ಆ ತಪಸ್ಸಿಗಿಂತ ಈ ತಪಸ್ಸೇ ಕಷ್ಟವಂತೆ ಅಂಥದ್ದಂತೆ. ಹಾಗಾಗಿ ಸನ್ಯಾಸ ಸಂಸಾರ ಅಂತ ತಕೊಂಡ ಮೇಲೆ, ಒಂದು ಗೃಹಿಣಿಯನ್ನ ಸ್ವೀಕಾರ ಮಾಡಿದ ಮೇಲೆ ಸಂಸಾರವನ್ನು ಸರಿಯಾಗಿ ಮಾಡಬೇಕು, ಉಪೇಕ್ಷೆ ಮಾಡಬಾರ್ದು. ಇವನೇನೋ ಅಧ್ಯಾತ್ಮ ಅಂತ ಮುಂದುವರೆದು ಬಿಡ್ಬೋದು, ಆದ್ರೆ ಅವಳ ಕಥೆ ಏನು, ಅವಳ ಬದುಕೇನು, ಅವಳ ಹೊಣ ಹೊಣೆಗಾರಿಕೆ ಈತನಿಗಿದೆ. ಅದಕ್ಕೆ ಅವಳಿಗೆ ಭಾರ್ಯ ಅಂತ ಹೆಸರು. ಅಂದ್ರೆ ಯಾರನ್ನು ಭರಣ ಮಾಡಬೇಕಾದ ಜವಾಬ್ದಾರಿ ಇದೆಯೋ ಆ ಪತಿಗೆ ಅವಳು ಭಾರ್ಯ ಅಂತ. ಭರ್ತ ಅಂದ್ರೆ ಭರಣ ಮಾಡುವವನು ಅಂತ, ಭರಣ ಮಾಡುವ ಜವಾಬ್ದಾರಿ ಅವನಿಗಿದೆ. ಈ ಭರ್ತ ಭಾರ್ಯ ಅನ್ನೋ ಸಂಬಂಧವನ್ನ ಆ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಅವನು ಇರ್ತಾನೋ ಸಂಸಾರದಲ್ಲಿ ಅಲ್ಲಿವರೆಗೆ ಅದನ್ನು ಸರಿಯಾಗಿ ಅವನು ನಡೆಸಲೇಬೇಕು. ಹಾಗಾಗಿ ಕೆಲವರು ಆಚೆ ಬಹಳ ಮುಂದೆ ಹೋಗಿ ಈಚೆ ಮರೆತು ಬಿಡ್ತಾರೆ, ಕೆಲವರು ಈಚೆಯೇ ಇದ್ದು ಇಲ್ಲೇ ಮುಳುಗಿದ್ದು ಆಚೆದನ್ನು ಮರೆತು ಬಿಡ್ತಾರೆ. ಇದೆರಡೂ ಪೂರ್ಣ ರೂಪದ ಆದರ್ಶ ಅಲ್ಲ. ಬುದ್ಧ ಎದ್ದು ಹೋದ ಅಂತ ನಾವು ಕೇಳ್ತೇವಲ್ಲ, ಹೆಂಡತಿ ಮಕ್ಕಳನ್ನು ಬಿಟ್ಟು ಎದ್ದು ಹೋದ ಅಂತ. ಅದನ್ನು ಓದುವಾಗ ನಮಗೆ ಬೇಜಾರಾಗ್ತಿತ್ತು, ಇವನು ಯಾಕೆ ಮದುವೆ ಮಾಡ್ಕೊಳ್ಬೇಕಾಗಿತ್ತು, ಮದುವೆ ಮಾಡ್ಕೊಂಡ್ಮೇಲೆ ಹೇಳದೆ ರಾತ್ರಿ ಎದ್ದು ಹೋಗಿದ್ದು ಯಾಕೆ ಅಂತ ಚಿಕ್ಕ ವಯಸ್ಸಲ್ಲಿ ಹಾಗೆ ಭಾಸವಾಗೋದು. ಆತ ಇವನೇನೋ ಪರಮಜ್ಞಾನಿಯಾದ, ಅವಳ ಕಥೆ ಏನು, ಹಾಗೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಅನ್ಸೋದು. ಬುದ್ಧನಂತವರ ಮಾತು ಬೇರೆ. ಆದ್ರೆ ಸಾಮಾನ್ಯವಾಗಿ ಲೋಕಸಾಮಾನ್ಯವಾಗಿ ಆಲೋಚನೆ ಮಾಡುವಾಗ ಎರಡರಲ್ಲಿ ಒಂದು ಸಮತೋಲನ ಮಾಡ್ ಮಾಡ್ಬೇಕು ಮಾಡುವಂಥದ್ದು ಇದೆಯಲ್ಲ, ಅದೇ ಬದುಕು. ಹಾಗೆ ನೋಡಿದ್ರೆ ಬದುಕು ಅಂದ್ರೆ ಸಮತೋಲನ. ಅದು ಎಲ್ಲ ಕಡೆ ಸಮತೋಲನವನ್ನ ಸಮತೋಲನವನ್ನು ಸಾಧನೆ ಮಾಡಬೇಕು. ಎಲ್ಲಿ ಚೂರು ಸಮತೋಲನ ವ್ಯತ್ಯಾಸ ಆದ್ರೂ ಕೂಡ ಬದುಕು ಹದಗೆಡ್ತದೆ. ರಾತ್ರಿ ಹೇಗಿದೆಯೋ ಹಗಲು ಹಾಗೆ ಇದೆ, ಹಗಲು ಹೇಗಿದೆಯೋ ರಾತ್ರಿ ಹಾಗೆ ಇದೆ. ಸಮತೋಲನ ಬೇಕು. ರಾತ್ರಿಯನ್ನು ರಾತ್ರಿಯಾಗೆ ನೋಡಬೇಕು, ಹಗಲನ್ನು ಹಗಲಾಗೆ ನೋಡಬೇಕು. ಇವತ್ತಿನ ಕಾಲ ಹೇಗೆ ಬಂದಿದೆ ಅಂದ್ರೆ ರಾತ್ರಿಯನ್ನು ಕೂಡ ಹಗಲಾಗೆ ನೋಡ್ತಾರೆ ಅಂತ. ಅದರ ಅಡ್ಡ ಪರಿಣಾಮಗಳು ಅನೇಕ ಇದೆ. ರಾತ್ರಿಯನ್ನು ಕೂಡ ಹಗಲಾಗೆ ನೋಡಿದ್ರೆ ಅದನ್ನು ಪ್ರಕೃತಿ ಒಪ್ಪದೇ ಇದ್ದಾಗ ಬರುವಂತಹ ಸಮಸ್ಯೆಗಳು ಬೇಕಾದಷ್ಟಿದೆ. ಹಸಿವಿಗೊಂದು ಕಾಲ ಇದೆ, ಊಟಕ್ಕೊಂದು ಕಾಲ ಇದೆ. ಊಟದ ಕಾಲದಲ್ಲಿ ಹಸಿವು ಹಸಿದುಕೊಂಡೇ ಇರುವಂಥದ್ದಲ್ಲ. ಹಾಗೆ ಯಾವಾಗಲೂ ಊಟ ಮಾಡ್ತಾ ಇರೋದಿಲ್ಲ, ಆಗಾಗ ಆಗಾಗ ಊಟ ಮಾಡ್ತಾ ಇರೋದು ಕೂಡ ಅಲ್ಲ ಅಂತ. ಸಮತೋಲನ ಬೇಕು ನಡೆದುಕೊಂಡು. ಈ ಸಮತೋಲನ ವ್ಯತ್ಯಾಸ ಆದ ಕೂಡಲೇ ಆರೋಗ್ಯ ವ್ಯತ್ಯಾಸ ಆಗ್ತದೆ ಅಂತ. ಪ್ರತಿಯೊಂದು ಕೂಡ ಹಾಗೆ. ಮನೆಯಲ್ಲಿ ದೇವರ ಕೋಣೆಯೂ ಇದೆ, ಮಲಗುವ ಕೋಣೆಯೂ ಇದೆ, ಊಟದ ಕೋಣೆಯೂ ಇದೆ. ಸಮತೋಲನ ಬೇಕು. ಮನೆಯಲ್ಲಿ ಹೆಂಡತಿ ಮಕ್ಕಳು ಇರ್ತಾರೆ, ತಂದೆ ತಾಯಿ ಇರ್ತಾರೆ, ಸಮತೋಲನ ಬೇಕು. ಮನೆ ಇದೆ, ಸ್ನೇಹಿತರಿದ್ದಾರೆ, ಬಂಧು ಬಳಗ ಇದೆ, ಸಮತೋಲನ ಬೇಕು. ಈಗಿನ ಕಾಲದ ಪ್ರಸಿದ್ಧ ಉದಾಹರಣೆ ಹೇಳಬೇಕು ಅಂದ್ರೆ ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಭಾರಿ ಈಗ ಇವತ್ತು ಎಲ್ಲರಿಗೂ ಅದು ತಲೆಯಲ್ಲಿ ಇರ್ತಕ್ಕಂಥದ್ದು, ಯಾರೂ ಸರಿಯಾಗಿ ಮಾಡದೇ ಇರುವಂಥದ್ದು ಹೆಚ್ಚಿನವರು. ಹಾಗೆ ಉದ್ಯೋಗ ಮತ್ತು ಮನೆ ಸಮತೋಲನ ಸಾಧನೆ ಮಾಡಬೇಕು ಅಂತ. ಈ ಸಮತೋಲನ ಹದಗೆಟ್ಟಾಗ ಜೀವನ ಹದಗೆಡ್ತದೆ ಅಂತ. ಹಾಗೆ ನಮ್ಮ ರಾಮದೇವರು ನೀವು ನೀವು ನೋಡಿದ್ರೆ ರಾಮದೇವರಿಗೆ ಎರಡು ಹಸ್ತಗಳು, ರಾಮದೇವರಿಗೆ ಸಹಸ್ರ ಹಸ್ತಗಳಿಲ್ಲ, ಎರಡೇ ಸಾಕಾಗ್ತದೆ. ಅದರಲ್ಲಿ ಎಲ್ಲವನ್ನು ಕೂಡ ಕೊಡ್ತಾನೆ ರಾಮ, ಅಷ್ಟು ಶಕ್ತಿ ಇರುವಂಥದ್ದು ಅಲ್ಲಿ. ಆ ಎರಡು ಹಸ್ತಗಳು, ಒಂದು ಮೇಲ್ಮುಖ, ಇನ್ನೊಂದು ಕೆಳಮುಖ. ಮೇಲ್ಮುಖವಾದ್ದು ಅಧ್ಯಾತ್ಮವನ್ನು, ಸೇವೆಯನ್ನು, ಪರಮಾತ್ಮನನ್ನು, ಗುರುವನ್ನು ಸೂಚನೆ ಮಾಡುವಂಥದ್ದು. ಕೆಳಮುಖವಾಗಿರುವಂಥದ್ದು ಸಂಸಾರವನ್ನು ಸೂಚನೆ ಮಾಡುವಂಥದ್ದು. ಇದು ಬೇಕು ಅದು ಬೇಕು ಅಂತ ಎರಡೂ ಕೈ, ಒಂದು ಕೈ ಹಾಗೆ ಒಂದು ಕೈ ಹೀಗೆ ಅಂತ ಎನ್ನುವಾಗ ಒಂದು ಸಮತೋಲನವನ್ನು ರಾಮ ತೋರಿಸಿದ್ದಾನೆ. ರಾಮ ಸನ್ಯಾಸಿ ಅಲ್ಲ, ರಾಮ ಗೃಹಸ್ಥನೇ. ಆದ್ರೆ ಅವನೇ ಸ್ವತಃ ಅಧ್ಯಾತ್ಮವೇ ಅವನು, ಅವನೇ ಅಧ್ಯಾತ್ಮ ಅಂದ್ರೆ ತಪ್ಪೇನೂ ಇಲ್ಲ ಅಂತ. ಎರಡು ಸಮನ್ವಯ ಇದೆ ನೋಡಿ ಅಲ್ಲಿ ಅಂತ. ಹಾಗಾಗಿ ಆ ವಿಗ್ರಹದಲ್ಲಿ ಕೂಡ, ನಾವು ಪೂಜೆ ಮಾಡುವ ವಿಗ್ರಹದಲ್ಲಿ ಕೂಡ ಸಮನ್ವಯವನ್ನ ಕಾಣಬಹುದು. ನಾವು ಇದನ್ನು ಸಾಧನೆ ಮಾಡ್ತೇವ ಜೀವನದಲ್ಲಿ? ಹೀಗಿದೆಯಾ ನಮ್ಮ ಜೀವನ? ನೋಡಿ, ಸಂಧ್ಯಾ ಒಂದು ನೀವು ಮಾಡಬೇಕು ನಾವು ಅಲ್ವಾ, ಅದು ನಿವೃತ್ತಿ ಮಾರ್ಗ ಅದು. ಅದಾದ್ಮೇಲೆ ನಮ್ಮ ಕಾರ್ಯಕ್ಷೇತ್ರಕ್ಕೂ ಕೂಡ ಹೋಗ್ಬೇಕು ನಾವು, ಉದ್ಯೋಗ ಮಾಡಬೇಕು ಅಥವಾ ಮನೆ ನೋಡಬೇಕು, ಅದು ಇದೆ. ಯಾಕೆ ಇದೆರಡನ್ನು ಕೊಟ್ಟರು? ಹೆಣ್ಮಕ್ಳಾದ್ರೂ ಕೂಡ ಆರತಿ ಆರತಿ ಮಾಡಬೇಕು, ಭಜನೆ ಮಾಡಬೇಕು, ಆರತಿ ಮಾಡಬೇಕು. ರಂಗವಲ್ಲಿಯೋ ಕಸೂತಿಯೋ ಅದೆಲ್ಲ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ರಂಗವಲ್ಲಿ ತುಂಬಾ ಸರಳ ಅಂತ ಅನಿಸ್ತದೆ, ಆದ್ರೆ ಅಷ್ಟೆಲ್ಲ ಅಲ್ಲ, ಅದ್ರಲ್ಲಿ ತುಂಬಾ ಆಳ ಇದೆ. ಈಗ ರೇಖೆಯನ್ನು ಎಳೆದ್ರೆ ಅಲ್ಲಿ ದೇವತಾ ಸಾನ್ನಿಧ್ಯ ಬರ್ತದೆ ಅಂತ ಬಲ್ಲವರು ಹೇಳ್ತಾರೆ. ಒಂದು ಮಂಡಲ ಹಾಕಿ ತಾನೇ ನಾವು ದೇವರ ಪೂಜೆ ಮಾಡುವಂಥದ್ದು, ದೇವರನ್ನ ಆಮಂತ್ರಣ ಮಾಡುವಂಥದ್ದು ಹೇಗೆ ಅಂದ್ರೆ ಮಂಡಲ ಹಾಕಿ ಅಂತ. ಈ ಗೆರೆಗಳು ಯಾವಾಗ ಆ ಕ್ರಮದಲ್ಲಿ ಹಾಕಲ್ಪಡ್ತವೆ, ತಾನಾಗಿ ದೇವರ ಸಾನ್ನಿಧ್ಯ ಬರ್ತದಂತೆ. ನೀವು ಆವಾಹನೆ ಮಾಡಿ ಮಾಡದೇ ಇರಿ, ಆ ಕ್ರಮದಲ್ಲಿ ಒಂದು ಮಂಡಲ ಬಂತು ಅಂದ್ರೆ ದೇವರ ಸಾನ್ನಿಧ್ಯ ಬರ್ತದೆ ಅಂತ. ಹಾಗಾಗಿ ಒಂದು ನೀವು ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂದ್ರೆ ಮಂಡಲ ಹಾಕಿ ಮಾಡಬೇಕು. ಒಂದು ಊಟ ಹಾಕ್ಬೇಕು ಅಂದ್ರೆ ಬ್ರಾಹ್ಮಣರನ್ನು ಕರೆದು ಊಟ ಹಾಕ್ಬೇಕು ಅಂದ್ರೆ ಮಂಡಲ ಹಾಕಿ ತಾನೇ ಮಾಡುವಂಥದ್ದು. ಒಂದು ಭಿಕ್ಷೆ ಅಂದ್ರೆ ಮಂಡಲ ಹಾಕಿ ತಾನೇ ಮಾಡುವಂಥದ್ದು. ಯಾಕಂದ್ರೆ ಎಲ್ಲ ದೇವತೆಗಳ ಸಾನ್ನಿಧ್ಯ ಇದೆ ಅಲ್ಲಿ ಅಂತ, ಬರ್ತದೆ ಅಲ್ಲಿ ಅಂತ. ಹಾಗೆ ಒಂದು ಅಡಿಗೆ ಮಾಡುವಾಗ ಅಡಿಗಡಿಗೆ ಭಗವಂತನ ಸ್ಮರಣೆ ಮಾಡ್ತಾ ಮಾಡಬೇಕಾದ ಕಾರ್ಯವಂತೆ ಅದು. ಅದು ವ್ಯತ್ಯಾಸ ಆಗಿದೆ. ಅಡಿಗಡಿಗೆ ಯಜಮಾನರು ಅವ್ರ ಬಗ್ಗೆ ಬೇಜಾರು ಮಾಡ್ಕೊಂಡು, ನೀವು ಹೆಚ್ಚಿನ ಶಬ್ದಗಳನ್ನ ಹೇಳೋದಿಲ್ಲ, ನಾವು ನೀವುಗಳು ಹೇಳ್ತೀರಿ ಅದನ್ನ. ಏನಾಗಿರ್ತದೆ ಮನೆಯಲ್ಲಿ ಅಂತ ಅನ್ಕೊಳ್ಳಿ ನೀವು, ಶಾಪ ಹಾಕ್ತಾ ಅಡುಗೆ ಮಾಡೋದಲ್ಲ ಅಂತ, ಅದರ ಫಲವನ್ನು ಎಲ್ಲರೂ ಉಣ್ಬೇಕಾಗ್ತದೆ ಅಂತ. ಊಟ ಮಾಡೋರೆಲ್ಲರೂ ಕೂಡ ಶಾಪವನ್ನು ಉಣ್ತಾ ಇರ್ತಾರೆ ನೊಂದು ಅಡುಗೆ ಮಾಡಿದ್ರೆ ಅಂತ. ಅಡಿಗಡಿಗೆ ಭಗವಂತನ ಸ್ಮರಣೆ ಮಾಡ್ತಾ ಅಡುಗೆ ಮಾಡಬೇಕು ಗೃಹಿಣಿ ಆದವಳು ಅಂತ ವಾತಾವರಣವನ್ನು ಗಂಡನಾದವನು ಕೊಡ್ಬೇಕು, ಅವಳಿಗೊಂದು ನೆಮ್ಮದಿಯನ್ನು ಸಮಾಧಾನವನ್ನು ಗಂಡನಾದವನು ಕೊಡ್ಬೇಕು ಅಂತ ಸಮನ್ವಯ ಇದೆ ನೋಡಿ ಅಂತ. ಅಧ್ಯಾತ್ಮದ್ದು ಮತ್ತು ಜೀವನದ ಸಮನ್ವಯ ಇದೆ ನೋಡಿ ಅಂತ. ಇದನ್ನ ಯಾಕೆ ನಾನು ಮತ್ತೆ ಮತ್ತೆ ನೆನಪು ಮಾಡ್ಕೊಂಡು ಅಂದ್ರೆ, ಈ ಮನೆ ನೋಡಿದಾಗ ನಮ್ಗೆ ಹಾಗೆ ಅನಿಸ್ತು ಅಂತ. ಈ ಮಹೇಶ ಚೊಕ್ಕಾಡಿ ಕೆಲಸ ಮಾಡೋದು ನೋಡಿದ್ರೆ ಇವನಿಗೆ ಮನೆ ಉಂಟ ಅಂತ ಹಾಗಾಗ್ಬೋದು. ಯಾಕೆಂದ್ರೆ ಅಲ್ಲೇ ಪೂರ್ತಿ ಮುಳುಗಿರ್ತಾನೆ ಯಾವಾಗಲೂ ಅಂತ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಎಲ್ಲ ಸರಿ ಇದೆ, ಚೆನ್ನಾಗೇ ಇದೆ, ಇಲ್ಲಿ ಕೂಡ ವ್ಯವಸ್ಥಿತವಾಗಿದೆ, ತುಂಬಾ ಸುಂದರವಾಗಿದೆ. ಮನೆ ಸುತ್ತ ಆ ಹಸಿರು ಇರ್ಬೋದು, ಮನೆ ಇರುವ ಸಂದರ್ಭಗಳು ಪರಿಸ್ಥಿತಿಗಳು ಇರ್ಬೋದು, ತುಂಬಾ ಸೊಗಸಾಗಿದೆ ಅಂತ. ಅಂದ್ರೆ ಎರಡೂ ಕಡೆ ಒಂದು ಸಮನ್ವಯ ಸಾಧನೆ ಆಗಿದೆ ಅಂತ ಅದನ್ನ ಹೇಳಲಿಕ್ಕೆ ಹೊರಟಿದ್ದು ನಾವು.
ಅಧ್ಯಾತ್ಮ ಅಥವಾ ಗುರು ಸೇವೆ, ದೇವರ ಸೇವೆ ಜೊತೆಯಲ್ಲಿ ಮನೆಯ ಒಂದು ಸಮನ್ವಯ ಆಗಿದೆ ಇಲ್ಲಿ. ಮಹೇಶನನ್ನು ಕೇಳಿದ್ರೆ ಮಹೇಶ ಗಂಗೆಯನ್ನು ತೋರಿಸ್ತಾನೆ. ಗಂಗಾ ಈ ಕಡೆ ಮನೆ ಕಡೆ ನೋಡೋದ್ರಿಂದ ನನಗೆ ನಿರಾಳಾಗಿದೆ ಅಂತ ಮಹೇಶ ಹೇಳ್ತಾನೆ. ಇಬ್ಬರದ್ದು ಪೂರ್ಣವಾದ ಪಾತ್ರ ಇದೆ. ಎರಡೂ ಪಾತ್ರಗಳು ಕೂಡ ನಮಗೆ ತುಂಬಾ ಹತ್ತಿರದ ಪಾತ್ರಗಳೇ ಹೌದು, ನಾವು ಅದನ್ನು ಹೇಳ್ತಾ ಇರ್ತೇವೆ. ಇಬ್ಬರನ್ನು ಕೂಡ, ಇಬ್ರು ಎರಡು ಒಂದೇ, ಆದ್ರೆ ಸ್ವತಂತ್ರವಾಗಿ ಇಬ್ಬರಿಗೂ ಕೂಡ ನಾವು ತುಂಬಾ ಬೆಲೆ ಕೊಡ್ತೇವೆ ಅಂತ. ಭಾವ ಸೇವೆ ಇಬ್ಬರದ್ದು ಕೂಡ ಹಾಗೆಯೇ ಇದೆ. ಮಹೇಶ ಮತ್ತು ಗಂಗಾ. ಮಹೇಶ ಮಾತಾಡುವಾಗ ನಾವು ಆಲಿಸ್ತಾ ಇದ್ವು. ಮಹೇಶ ಹೇಳಿದ, ಗಂಗಾ ಆಕೆಯ ಕೈಗುಣ ಅಂತ ಅವನು ಹೇಳಿದ. ನಾವು ಬೇಕಾದ್ರೆ ಕಾಲ್ಗುಣ ಅಂತ ಹೇಳ್ತೇವೆ. ಕಾಲಿಟ್ಟ ಗಳಿಗೆ ಅಂತ ಹೇಳ್ತಾರಲ್ಲ, ಮನೆ ಒಳಗೆ ಹೆಜ್ಜೆ ಇಟ್ಟ ಗಳಿಗೆ ಮನೆಗೆಲ್ಲ ಒಳ್ಳೇದಾಗೋದಂತ ಉಂಟು. ಹೆಣ್ಮಕ್ಳಿಗೆ ಅದನ್ನು ತುಂಬಾ ವಿಶೇಷವಾಗಿ ಹೇಳ್ತಾರೆ. ಕಾಲಿಗೆ ವಿಶೇಷ ಅವರದ್ದು ಅಂತ. ಕಾಲಿಗೆ ಗೆಜ್ಜೆ ಹಾಕ್ತಾರೆ ನೋಡಿ, ಗಂಡಸರು ಕೈಗೆ ಕಂಕಣ ಹಾಕಿದ್ರೆ ಅಲ್ಲೂ ಉಂಟು ಅವರಿಗೆ, ಅಂದ್ರೆ ಕಾಲಲ್ಲಿ ವಿಶೇಷ ಇರ್ತದೆ ಅಂತ. ಹಾಗೆ ಗಂಗೆ ಗಂಗಾ ಈ ಮನೆಯಲ್ಲಿ ಕಾಲಿಟ್ಟ ಮೇಲೆ ಮನೆಗೆಲ್ಲ ಒಳ್ಳೇದಾಗ್ತಾ ಬಂತು. ಈ ನಮ್ಮ ಮಹೇಶ ಚೊಕ್ಕಾಡಿಗೆ ಕಾಲಿಟ್ಟ ಮೇಲೆ ಚೊಕ್ಕಾಡಿ ಚೊಕ್ಕಾಡಿಲೆಲ್ಲ ಒಳ್ಳೇದಾಗ್ತಾ ಬಂತು. ಎರಡು ಉಂಟು ನೋಡಿ. ತುಂಬಾ ಒಳ್ಳೆ ಸೇವೆ ಚೊಕ್ಕಾಡಿಯಲ್ಲಿ ಕೂಡ ಆಗಿದೆ. ಚೊಕ್ಕಾಡಿಯ ಚಿತ್ರಣ ತುಂಬಾ ಬದಲಾಗಿದೆ, ನಿಮ್ಗೆಲ್ಲ ಗೊತ್ತಿದೆ. ನಮ್ಗೀಗ ಈಗ ಹೇಗಿದೆ ಅಂತ ನೋಡ್ಬೇಕು ಅಂತ ಮನಸ್ಸು ತುಂಬಾ ಉಂಟು ನಮಗೆ. ಈಗ ಅಭಿ ಅಭಿವೃದ್ಧಿ ಕಾರ್ಯಗಳಾಗ್ತಾ ಉಂಟಲ್ಲಿ ಅಂತ. ಈ ಅಭಿವೃದ್ಧಿಯ ಹರಿಕಾರ ಅಂತ ಮಹೇಶನನ್ನು ಕರೆದ್ರೆ ತಪ್ಪೇನೂ ಇಲ್ಲ. ತುಂಬಾ ತುಂಬಾ ಅಭಿವೃದ್ಧಿ ಮಹೇಶ ಮತ್ತು ತಂಡ ಮುಂದೆ ನಿಂತು ಮಾಡುವ ಈ ಸಂದರ್ಭದಲ್ಲಿ ಆಗಿದೆ ಅಲ್ಲಿ. ಒಪ್ಪತಕ್ಕದ್ದು, ಒಪ್ಪಲೇಬೇಕಾಗಿರ್ತಕ್ಕಂಥ ಒಂದು ಮಾತು ಅದು. ಅದಕ್ಕೆ ನೀವು ಮಹೇಶನನ್ನು ಕೇಳಿದ್ರೆ ತಂಡ ಕಾರಣ ಅಂತ ಮಹೇಶ ಹೇಳ್ತಾನೆ. ಹೌದು, ತಂಡ ಇಲ್ಲದೆ ನಾಯಕನೊಬ್ಬ ಏನ್ ಮಾಡ್ತಾನೆ? ತಂಡ ಇದ್ದಾಗಲೇ ಮಾಡೋಕ್ ಸಾಧ್ಯ ಅಂತ. ಇವರುಗಳೆಲ್ಲ ಸೇರಿಯೇ ಈ ಕಾರ್ಯ ಆಗಿರ್ತಕ್ಕಂಥದ್ದು. ಸರಿಯಾದ ಮಾತು, ಸಂಶಯವೇ ಇಲ್ಲ ಅಂತ. ನಮ್ಮ ಗಣಪಯ್ಯ ಹಿರಿಯರು, ಹಾಗೆ ಹೊಸ ತಲೆಮಾರಿನವರು, ಮಧ್ಯದ ತಲೆಮಾರಿನವರು ಎಲ್ಲ ಸೇರಿ ಈ ಕಾರ್ಯ ತುಂಬ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಹಾಗೆ ತಂಡಕ್ಕೂ ನಾಯಕ ಬೇಕು. ನಾಯಕ ಚೆನ್ನಾಗಿ ಇಲ್ಲದೆ ಇದ್ರೆ ಆ ತಂಡ ಒಳ್ಳೆ ಕೆಲಸ ಮಾಡೋದಿಲ್ಲ. ಇದು ಪರಸ್ಪರ ಇದು ಅಂತ. ನಾಯಕನಿಗೊಂದು ಒಳ್ಳೆ ತಂಡ ಬೇಕು, ತಂಡಕ್ಕೂ ಒಂದು ಒಳ್ಳೆ ನಾಯಕ ಬೇಕು. ಇದೆರಡು ಕೂಡಿ ಬಂದಾಗ ನಾವು ಕಪ್ಪೆ ಚಿಪ್ಪಿನ ಉದಾಹರಣೆ ಕೊಡ್ತಾ ಇರ್ತೇವಲ್ಲ, ಕಪ್ಪೆ ಚಿಪ್ಪು ಬಾಯ್ದೆರೆದು ಕಾಯ್ತಾ ಇರ್ತದೆ, ಸ್ವಾತಿ ಮಳೆ ಹನಿ ಬೀಳ್ಬೇಕು ಅದರೊಳಗೆ, ಅದು ಮುತ್ತಾಗ್ತದೆ. ಹಾಗೆ ಸ್ವಾತಿ ಸ್ವಾತಿ ಮಳೆ ಹನಿ ಬೀಳುವಾಗ ಹುಡುಕ್ತಾ ಇರ್ತದೆ, ನನ್ನ ಹಣೆಯಲ್ಲಿ ಏನು ಬರ್ದಿದೆ ಅಂತ, ಎಲ್ಲಿ ಹೋಗಿ ಬೀಳ್ತೇನೆ ನಾನು ಅಂತ. ಕಪ್ಪೆ ಚಿಪ್ಪಿನ ಒಳಗೆ ಬಿದ್ದಿದ್ರೆ ನಾನು ಮುತ್ತಾಗ್ತಿದ್ನಲ್ಲ ಅಂತ ಅದು ಆಕಾಶದಿಂದ ಬೀಳುವಾಗ ಹಂಬಲಿಸ್ತದೆ ಅದು. ಆದ್ರೆ ಈ ಎರಡು ಹಂಬಲಗಳು ಸೇರಿ ಬರೋದು ಬಹಳ ಅಪರೂಪ ಅಂತ. ಆ ಸ್ವಾತಿ ಮಳೆ ಹನಿ ನೇರವಾಗಿ ಕಪ್ಪೆ ಚಿಪ್ಪಿನ ಒಳಗೆ ಬೀಳುವಂಥದ್ದು, ಬಾಯ್ದೆರೆದ ಕಪ್ಪೆ ಚಿಪ್ಪಿನ ಒಳಗೆ ಬೇರೆ ಮಳೆ ಹನಿ ಬಿದ್ದರೆ ಉಪಯೋಗ ಏನೂ ಇಲ್ಲ ಅಂತ. ಸ್ವಾತಿ ಮಳೆ ಹನಿ ಬೀಳಬೇಕು ಅದಕ್ಕೆ.
ಯೋಗ ಅಂತ. ಹಾಗೆ ಸೇರಿ ಬಂದಾಗ ಅದನ್ನ ಮಹಾಯೋಗ ಅಂತ ಕರೀತಾರೆ ಅಂತ. ಹಾಗೆ ಒಬ್ಬ ಒಳ್ಳೆ ನಾಯಕ, ಅವನಿಗೊಂದು ಒಳ್ಳೆ ತಂಡ. ಶ್ರೀರಾಮ ಮತ್ತು ಅವನ ಸೇನೆ ತುಂಬಾ ಪ್ರಸಿದ್ಧ ಅಂತ. ರಾಮ ನಿಲ್ದಿದ್ರೆ ಆ ಸೇನೆಗೆ ದೊಡ್ಡ ಅರ್ಥ ಇಲ್ಲ. ವಾನರ ಸೇನೆ ಅದು ಅಸಾಧ್ಯವಾದ ಸಾಮರ್ಥ್ಯ ಇರುವಂಥ ಸೇನೆಯೇ ಹೌದದು. ಆದ್ರೆ ರಾಮ ಬರುವಲ್ಲಿವರೆಗೆ ಆ ಸೇನೆಗೆ ಒಂದು ದೊಡ್ಡ ಔಚಿತ್ಯವನ್ನು ಇರಲಿಲ್ಲ ಅಂತ. ರಾಮ ಬಂದ ಮೇಲೆ ಆ ಸೇನೆ ಅಜರಾಮರವಾಯಿತು. ರಾಮನಿಗೂ ಸೇನೆ ಬೇಕಿತ್ತು. ರಾಮನಂತ ರಾಮನಿಗೂ ಕೂಡ ಯಾರಾದ್ರೂ ಸಮುದ್ರವನ್ನು ಹಾರಿ ಆಚೆ ದಡಕ್ಕೆ ಹೋಗಿ ಸೀತೆಯ ಸೀತೆಯ ಇರವನ್ನು ಪತ್ತೆ ಮಾಡಿ ಬಂದು ಹೇಳುವರು ಬೇಕಿತ್ತು. ಯಾಕೆಂದ್ರೆ ರಾಮನ ಮನುಷ್ಯ ಅವತಾರದಲ್ಲಿ ಅವನು ಸಮುದ್ರ ಹಾರ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೂ ಇತಿಮಿತಿಗಳಿದೆ ಅವತಾರಕ್ಕೂ ಕೂಡ ಅಂತ. ಅವನಿಗೂ ಸೇನೆಯ ಅಗತ್ಯ ಇತ್ತು ಅಂತ. ಅದೆರಡು ಹೇಗೆ ಸೇರಿ ಬಂತು ನೋಡಿ ಅಂತ. ದೈವ ಕೃಪೆ ಅದು ಎಂಬುದಾಗಿ ನಾವು ಹೇಳುವಂಥದ್ದು. ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ತುಂಬಾ ಚೊಕ್ಕಡಿಯ ಕೆಲಸ, ಅಲ್ಲಿಯ ಸೇವೆ, ಈ ಕುಟುಂಬ ಮತ್ತು ಈ ತಂಡ ಇದು ಸೇರಿ ಆಗಿದೆ. ಹಾಗೆ ಒಟ್ಟಿಗೆ ಕೂತ್ಕೊಂಡಿದ್ದಾರೆ ಈ ಮಹೇಶನ ಕುಟುಂಬ ಮತ್ತು ಚೊಕ್ಕಾಡಿ ತಂಡ ಎರಡು ಒಟ್ಟಿಗೆ. ಇದು ವಾಸ್ತವ ಚಿತ್ರಣ ಕೊಡುವಂತೆ ಇದೆ ಅಂತ. ಗಂಗಾ ಹೇಳೋದು, ತಡವಾಗಿ ಮನೆಗೆ ಬಂದ್ರು ಚೊಕ್ಕಾಡಿಗೆ ಹೊರಡು ಸೀದಾ ಬಂದು ಕೂಡಲೇ ಅಂತ. ಅಮ್ಮ ವಾಪಸ್ ಬರುವಾಗ ಸಮಯ ಇಲ್ಲ ಅಂತ. ಚೊಕ್ಕಾಡಿಯಿಂದ ಮನೆಗೆ ಬರುವಾಗ ಎಷ್ಟೊತ್ತಾದ್ರೂ ಆಗ್ಬೋದು ಅಂತ. ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಎಷ್ಟಾದ್ರೂ ಆಗ್ಬೋದು ಅಂತ. ಹೀಗೆ ಸೇವೆ ಮಾಡಿದಾಗಲೇ ಒಂದು ಕಾರ್ಯ ಆಗುವಂಥದ್ದು. ಆದ್ರೆ ಹಾಗೆ ಮಾಡುವಾಗ ಈ ಮನೆ ಅದು ಅಸ್ತವ್ಯಸ್ತ ಆಗ್ಬಾರ್ದಲ್ಲ, ಮನೆ ಕಳೆ ಕಳೆಯಾಗಿರ್ಬೇಕಲ್ಲ. ಅದೃಷ್ಟ ಇದ್ರೆ ಇಂಥದ್ದೊಂದು ಸಮನ್ವಯ ಏರ್ಪಡ್ತದೆ ಅಂತ. ಒಂದು ಗಂಡ ಹೆಂಡತಿ, ಮಕ್ಕಳು, ಅಣ್ಣ ತಮ್ಮಂದಿರು ಅಥವಾ ಅಕ್ಕ ತಮ್ಮ, ನಾವಿಲ್ಲಿ ಹೇಳಬೇಕು ಅಥವಾ ಈ ದೊಡ್ಡಪ್ಪ ಚಿಕ್ಕಪ್ಪಂದಿರು, ಇವರೆಲ್ಲ ಎಷ್ಟು ಪ್ರೀತಿಯಿಂದ ಇದ್ದಾರೆ, ತುಂಬಾ ಸಂತೋಷ ಆಗ್ತದೆ ಅಂತ. ಮನೆಯಲ್ಲಿ ಇರುವವರು, ದೂರ ಇರುವವರು, ದೂರ ಇದ್ರೂ ಭಾವದಿಂದ ಮನೆಗೆ ತುಂಬಾ ಹತ್ತಿರವಾಗಿ ಇರ್ತಕ್ಕಂಥವ್ರು, ಇವರೆಲ್ಲ ಸೇರಿ ಈ ಚೂಂತಾರು ಕುಟುಂಬದವರು ತುಂಬಾ ಪ್ರೀತಿಯಿಂದ ಬಾಳ್ವೆ ಮಾಡ್ತಾ ಇದ್ದಾರೆ. ಎಲ್ಲ ಕುಟುಂಬಗಳು ಹೀಗೆ ಇರಬೇಕು. ಮೋರೆಗೆ ಮೋರೆ ನೋಡದಂತೆ ಇರುವ ಕುಟುಂಬಗಳನ್ನ ನೆನಪಾಗ್ತದೆ ನಮ್ಗೆ. ಆ ಕುಟುಂಬಗಳದ್ದು ಇದನ್ನು ನೋಡುವಾಗ ಆದರ್ಶ ಇದು. ನಾವು ಮನೆ ಎಲ್ಲ ಸೇರಿ ನಾವು ದೊಡ್ಡ ಕಾರ್ಯಗಳನ್ನು ಮಾಡಬೇಕು, ದೇವರ ಕಾರ್ಯಗಳನ್ನು ಮಾಡಬೇಕು ಎನ್ನುವಂಥ ವಾತಾವರಣ ಬೇಕು ಅಂತ. ಮತ್ತು ಮುಖ ನೋಡುವಂಥ ಪರಿಸ್ಥಿತಿ ಇಲ್ಲದೆ ಇರುವಂಥದ್ದು ಎಲ್ಲೆಡೆ ಬಹಳಷ್ಟು ಹಾಗೆ ಇರುವಂಥದ್ದು. ಕೊನೆ ಪಕ್ಷ ಯಾರಾದರೂ ಒಬ್ರಿಬ್ಬರಾದ್ರು ಆಗಿರ್ತಾರೆ. ಏನು ಇಲ್ಲದೆ ಹಾಗೆ ಎಲ್ಲ ಸೇರಿ ಇಷ್ಟು ಒಂದು ಸಮರಸದಲ್ಲಿ ಬದುಕನ್ನು ಮಾಡ್ತಾ ಇರುವಂಥದ್ದು ತುಂಬಾ ನಮಗೆ ಆನಂದವನ್ನು ಕೊಡುವಂಥದ್ದು. ಹಾಗಾಗಿ ಈ ಉಭಯ ರೂಪದ ಆಶೀರ್ವಾದವನ್ನು ಈ ಮನೆಗೆ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೇವೆ. ಇಲ್ಲಿ ಈ ಮನೆಗೊಂದು ನೆಮ್ಮದಿ, ಸಮೃದ್ಧಿ ಅದು ಇದೆ, ಅದು ಬೆಳಿಬೇಕು ಇನ್ನಷ್ಟು, ಇನ್ನಷ್ಟು ಸಮೃದ್ಧಿ, ಇನ್ನಷ್ಟು ನೆಮ್ಮದಿ ಈ ಮನೆಯನ್ನು ಆವರಿಸಬೇಕು. ವೈಯಕ್ತಿಕವಾಗಿ ಒಳ್ಳೇದಾಗಬೇಕು, ಕುಟುಂಬಕ್ಕೆ ಶ್ರೇಯಸ್ಸಾಗಬೇಕು. ಅದು ಇಲ್ಲದೆ ಸಂಸ್ಥಾನ ಆಶೀರ್ವಾದ ಮಾಡುವಂಥದ್ದಲ್ಲ. ಈ ನಮ್ಮ ಪರಂಪರೆಗೆ ಭೋಗವರ್ಧನವಾರ ಅಥವಾ ಭೋಗವರ್ಧನವಾಲ ಎಂಬ ಬಿರುದಿರ್ತಕ್ಕಂಥದ್ದು. ಹಾಗಾದ್ರೆ ಏನು ಅಂದ್ರೆ, ಈಗ ಭೋಗವಾರ ಅಂತ ಬೇರೆ ಪರಂಪರೆಗಳಿದೆ ನಮ್ಮಲ್ಲಿ. ಅಂದ್ರೆ ಈ ಸನ್ಯಾಸ್ತರ ಪರಂಪರೆಯಲ್ಲಿ ಭೋಗವಾರ, ಕೀಟವಾರ ಹೀಗೆಲ್ಲಿರೋದುಂಟು. ಕೀಟ ಅಂದ್ರೆ ಪಾಪ ಅಂತ, ಪಾಪವನ್ನು ದೂರ ಮಾಡುವಂಥ ಪರಂಪರೆ ಕೀಟವಾರ ಅಂತ ಹೆಸರು ಅದಕ್ಕೆ. ಈಗ ಭೋಗವಾರ ಅಂದ್ರೆ ಭೋಗವನ್ನೇ ಇಲ್ಲದಂತ ಮಾಡ್ತದೆ ಪರಂಪರೆ ಅದು. ನಮ್ಮದು ಆ ಪರಂಪರೆ ಅಲ್ಲ, ನಮ್ಮದು ಭೋಗವರ್ಧನ ವಾರ ಅಂತ. ಭೋಗ ದಾರಿ ತಪ್ಪಿ ಬೆಳಿಬಾರ್ದು ಅದು ಅಂತ, ಹಾಗಾಗುವಾಗ ತಡೀತದೆ ಅಂತ. ಭೋಗ ಇರಲಿ, ಆದ್ರೆ ಇತಿಮಿತಿ ದಾಟಿ ಹೋಗದೆ ಇರಲಿ ಅದು. ಮನೆ, ಕುಟುಂಬ ಅಥವಾ ಜೀವ, ಆತ್ಮ ಅದಕ್ಕೆ ತೊಂದರೆ ಆಗುವ ಹಾಗೆ ಭೋಗ ಬೆಳಿಬಾರ್ದು ಅಂತ. ಯೋಗ ಭೋಗ ಸಮನ್ವಯವನ್ನು ಬೋಧನೆ ಮಾಡ್ತಕ್ಕಂಥ ದೇವರು ಹೌದು ನಾವು ಪೂಜೆ ಮಾಡುವಂಥದ್ದು. ಪರಂಪರೆದು ಕೂಡ ಆ ಸಮನ್ವಯದ ಪರಂಪರೆ, ಯೋಗ ಭೋಗದ ಸಮನ್ವಯದ ಪರಂಪರೆ ಹೌದು. ಹಾಗಾಗಿ ಮನೆ ಒಳ್ಳೆಯದಾಗಿ ಸೇವೆಗೆ ಶಕ್ತಿ ಬರಬೇಕು. ಸೇವೆ ಇಲ್ಲದೆ ಜೀವನ ಪೂರ್ಣ ಆಗೋದಿಲ್ಲ. ಯಾರೇ ಆದರೂ ಕೂಡ ಅವನು, ನಾವಂತೂ ಈ ಕಾರ್ಯಕರ್ತರು ಕಾರ್ಯಕರ್ತರು ಅಂತ ಬಂದಾಗ ನಾವು ಹೇಳೋದುಂಟು, ಈ ಪ್ರತಿಯೊಬ್ಬ ಶಿಷ್ಯನೂ ಕಾರ್ಯಕರ್ತನಾಗಬೇಕು, ಹೆಚ್ಚೋ ಕಡಿಮೆ ಅವನ ಶಕ್ತಿ ಇರುವಷ್ಟು. ಒಬ್ಬ ಶಿಷ್ಯ ಕಾರ್ಯಕರ್ತ ಅಲ್ಲ ಅಂದ್ರೆ ಏನು ಅವನು ಹಾಗಾದ್ರೆ? ಗುರು ಸೇವೆಗೆ ಅವನು ಸಿದ್ಧನಿಲ್ಲ, ಜೀವನದಲ್ಲಿ ಗುರು ಸೇವೆ ಮಾಡಿಲ್ಲ ಅಂದ್ರೆ ಏನವನು ಹಾಗಾದ್ರೆ ಅಂತ. ಅವನು ಹೇಗೆ ಶಿಷ್ಯನಾಗ್ತಾನ? ಅವನು ಅವನು ಶಿಷ್ಯತ್ವ ಶಿಷ್ಯತ್ವ ಪರಿಪೂರ್ಣ ಆಗೋದು ಹೇಗೆ? ಅದು ಪರಿಪೂರ್ಣವೇ ಅಲ್ಲ. ನಾವು ಕಾರ್ಯಕರ್ತರಾಗಬೇಕು, ಇತಿಮಿತಿ ಇರ್ಲೇಬೇಕಾದ್ರೆ. ನನಗಿಷ್ಟು ಸಾಧ್ಯ, ನಾನಿಷ್ಟು ಮಾಡ್ತೇನೆ, ತಪ್ಪಿಲ್ಲ. ಆದ್ರೆ ನಾನು ಏನೂ ಮಾಡೋದಿಲ್ಲ ಅಂದ್ರೆ ಅವನು ಯಾವ ಯಾವ ರೀತಿಯ ಶಿಷ್ಯನಾಗ್ತಾನ ಅವನು ಅಂತ. ಶಿಷ್ಯತ್ವೇ ಅವನಿಗೆ ಸಿದ್ಧಿಸೋದಿಲ್ಲ ಪೂರ್ಣವಾಗಿ. ಸೇವೆ ಮಾಡಿ ತಾನೇ ಗುರುಕೃಪೆಯನ್ನು ಪಡಿಬೇಕಾಗಿರುವಂಥದ್ದು. ಕಥೆಗಳನ್ನು ನಾವು ಕೇಳಿಲ್ವ ಪುರಾಣದಲ್ಲಿ? ಸೇವೆ ಮಾಡಿ ತಾನೇ ಗುರುಕೃಪೆಯನ್ನು ಸಂಪಾದನೆ ಮಾಡ್ಲಿಕ್ಕಿರುವಂಥದ್ದು. ಸೇವೆ ಮಾಡೋದಿಲ್ಲ, ಬರ್ಲಿ ಗುರುಕೃಪೆ ಅಂದ್ರೆ ಅವನು ಹೇಗೆ ಅವನು ಗುರುಕೃಪೆ ಬರ್ತದೆ ಅವನಿಗೆ? ಸೇವೆಗಳನ್ನ ಮಾಡ್ಬೇಕಾಗ್ತದೆ ಅಂತ. ಅವನವನ ಸಾಮರ್ಥ್ಯಕ್ಕೆ ತಕ್ಕಂತೆ, ಅವನ ಅನುಕೂಲಕ್ಕೆ ತಕ್ಕಂತೆ ಸೇವೆಗಳನ್ನ ಪ್ರತಿಯೊಬ್ಬರು ಕೂಡ ಮಾಡ್ಬೇಕಾಗ್ತದೆ. ಅದಿಲ್ಲದ ಬದುಕು ಪೂರ್ಣ ಅಲ್ಲ. ಹಾಗೆ ಅಧ್ಯಾತ್ಮದ ಸ್ಪರ್ಶ ಇಲ್ಲದೆ ಇರುವಂಥ, ದೇವರು ಗುರುಗಳ ಭಾವ ಇಲ್ಲದೆ ಇರತಕ್ಕಂಥ ಬದುಕು ಅದು ಪೂರ್ಣ ಅಲ್ಲ, ಪವಿತ್ರವೂ ಅಲ್ಲ. ಅದು ಅದು ಜಡವೂ ಹೌದು, ಅಪವಿತ್ರವೂ ಹೌದು ಅಂತ. ಯಾರ ಬದುಕಿನಲ್ಲಿ ಅಧ್ಯಾತ್ಮದ ಸ್ಪರ್ಶ ಇದೆ ಆ ಬದುಕಿಗೆ ಒಂದು ಅರ್ಥ ಇದೆ ಅಂತ. ಹಾಗಂತ ಸಂಸಾರವನ್ನು ಬಿಡೋದು ಬೇಡ, ಸಂಸಾರವನ್ನು ಕೂಡ ಸರಿಯಾಗಿ ಒಳ್ಳೆ ರೀತಿಯಿಂದ ನಡೆಸಬೇಕು. ಯಾಜ್ಞವಲ್ಕ್ಯರ ಹಾಗೆ, ಜನಕ ಮಹಾರಾಜನ ಹಾಗೆ, ಆಚೆ ಅದನ್ನೂ ಮಾಡ್ತಾ ಈಚೆ ಇದನ್ನು ಕೂಡ ನಡೆಸ್ತಾ ಇರಬೇಕು ಅಂತ. ಅದಕ್ಕೊಂದು ಉದಾಹರಣೆಯಾಗಿ ನಾವು ಈ ಮನೆಯನ್ನ ಸ್ವೀಕಾರ ಮಾಡಿದ್ವು. ಆ ಉದಾಹರಣೆ ಇನ್ನಷ್ಟು ತನ್ನ ಆ ವೈಶಿಷ್ಟ್ಯವನ್ನು ಬೆಳೆಸಿಕೊಳ್ಳಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು. ಮತ್ತು ಬೇಗನೆ ಕೂಡಿ ಬಂದಿದೆ. ನಮ್ಮ ಮನಸ್ಸಿನಲ್ಲಿ ಬಂದಿತ್ತು, ಇಲ್ಲಿಗೊಂದು ಮೊಕ್ಕಾಂ ಆಗ್ಬೋದಾಗಿತ್ತಲ್ವಾ ಅಂತ, ಇಲ್ಲಿಗೊಮ್ಮೆ ಹೋಗ್ಬೇಕು ಹೋಗ್ಬೋದಲ್ವಾ ಅಂತ ನಮ್ಮ ಮನಸ್ಸಲ್ಲಿ ಬಂದಿತ್ತು. ಅವರ ಅಪೇಕ್ಷೆಯು ಅದೇ ಇತ್ತು. ಅದು ಕೂಡಿಯೂ ಬಂತದು. ಕೂಡಿ ಬರುವಾಗ ಈ ಏಕಾದಶಿ ದ್ವಾದಶಿಗಳ ಒಂದು ವಿಶಿಷ್ಟ ಸಮಯವೂ ಕೂಡ ಜೊತೆಯಲ್ಲಿ ಕೂಡಿ ಬಂತು. ಕೂಡಿ ಬಂದು ತುಂಬ ಒಳ್ಳೆ ರೀತಿಯಲ್ಲಿ ಮೊನ್ನೆಯಿಂದ ಇಲ್ಲಿವರೆಗೆ ಚೆನ್ನಾಗಿ ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಏನೂ ಕುಂದುಕೊರತೆ ಹೇಳಲಿಕ್ಕಿಲ್ಲ, ಯಾವ ರೂಪವನ್ನು ಕೂಡ ಹೇಳಲಿಕ್ಕಿಲ್ಲ, ಆ ರೀತಿಯಲ್ಲಿ ನಡೆದು ಬಂದಿದೆ. ಆದರೆ ಇನ್ನೂ ಭಾಗ್ಯವರ ಭಾಗಿಯಾಗುವವರ ಅನೇಕರಿಗೆ ಭಾಗಿಯಾಗಲಿಕ್ಕೆ ಸಾಧ್ಯ ಆಗಲಿಲ್ಲ ಈ ಬಾರಿ ಅಂತ. ಅದು ನಾವು ಯಾವತ್ತೂ ಹೇಳ್ತೇವೆ ಒಂದು ಮಾತನ್ನ. ಯಾಕೆಂದ್ರೆ ಒಂದು ಮನೆಗೆ ಸಂಸ್ಥಾನ ಬಂದು ಒಂದು ಕಾರ್ಯಕ್ರಮ ಆಯಿತು ಅಂದ್ರೆ ಒಂದು ಚಿಕ್ಕ ಕೊರತೆ ಆದ್ರೂ ಇರಬೇಕು ಅಲ್ಲಿ. ಆ ಚಿಕ್ಕ ಕೊರತೆ ಯಾಕೆ ಬೇಕು ಅಂದ್ರೆ ಅದು ಇನ್ನೊಂದ್ಸಾರಿ ಬರುವ ಹಾಗೆ ಮಾಡ್ತದೆ ಅದು ಅಂತ. ಎಲ್ಲವೂ ಹಾಗೆ ಹೋಯ್ತು ಅಂತ ಮಾಡಬಾರದು. ಒಂದು ಒಂದು ಅಂಶ ಇದೊಂದು ಇರ್ಬೇಕಾಗಿತ್ತು ಅಂತ ಇದ್ರೆ ಆ ಕಾರಣಕ್ಕೆ ಒಂದು ಸಂಕಲ್ಪ ಏರ್ಪಡ್ತದೆ ಅಂತ, ಇಲ್ಲಿ ಇದ್ದಾಗಲೇ ಸಂಕಲ್ಪ ಏರ್ಪಡ್ತದೆ ಅಂತ, ಇದೊಂದು ಬಾಕಿ ಆಯ್ತಲ್ವಾ, ಇದೊಂದು ಮಾಡ್ಕೊಡ್ಬೇಕು ಅಂತ ಅನಿಸ್ತದೆ ಅಲ್ವಾ, ಅದು ಮತ್ತೊಮ್ಮೆ ಈ ಕಾರ್ಯ ನಡೀಲಿಕ್ಕೆ ಕಾರಣ ಆಗ್ತದೆ ಅಂತ. ಇನ್ನೊಂದು ಬಾರಿ ಗುರು ಸೇವೆಯ ಸಂದರ್ಭವನ್ನು ತಾನಾಗಿ ಅದು ಏರ್ಪಡಿಸ್ತದೆ ಅಂತ. ಮತ್ತೆ ಈ ಭೂಮಿಯಲ್ಲಿ ಪರಿಪೂರ್ಣ ಅಂತ ಎಲ್ಲಿದೆ ಹೇಳಿ? ಅದಕ್ಕೆ ಭೂಮಿ ಅಂತಲೇ ಹೆಸರು ಬರೋದಿಲ್ಲ ಹಾಗೆ ಪರಿಪೂರ್ಣತೆ ಬಂದ್ಬಿಟ್ರೆ ಅಂತ. ಒಂದು ಕಡೆ ಬೆಳಕು, ಒಂದು ಕಡೆ ಕತ್ತಲೆ, ಅದೇ ಭೂಮಿ ಅಂದರೆ ಅಂತ. ಈ ಕಡೆ ಹಗಲಾದ್ರೂ ಆ ಕಡೆ ರಾತ್ರಿ ಆಗಲೇಬೇಕು ಅಂತ. ಹಾಗೆ ಇಲ್ಲಿ ಒಂದೇ ಒಂದೇನಂದ್ರೆ ಇನ್ನೂ ಕೆಲವರು ಭಾಗವಹಿಸಬೇಕಾದವರಿಗೆ ಇಲ್ಲಿ ಬರ್ಲಿಕ್ಕೆ ಅವಕಾಶ ಆಗಲಿಲ್ಲ ಈ ಸಂದರ್ಭದಲ್ಲಿ ಅಂತ. ಇನ್ನೊಂದು ಇದನ್ನ ಅವರಿಗಾಗಿ ಅವರಿಗಾಗಿ ಕಾದಿದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಇಲ್ಲಿ ಹೇಳಿ ಇಲ್ಲಿ ಸೇರಿದ ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸ್ತೇವೆ. ನಿಮಗೆಲ್ಲ, ನಿಮ್ಮಲ್ಲಿ ಅನೇಕರಿಗೆ ಉಭಯಾಶೀರ್ವಾದ ಇದು. ಒಂದು ಗುರುಪೀಠದ ಆಶೀರ್ವಾದ, ಇನ್ನೊಂದು ಕುಲಗುರುಗಳ ಆಶೀರ್ವಾದ ಅಂತ, ಎರಡು ಸೇರ್ತಕ್ಕಂಥದ್ದು ಇಲ್ಲಿ. ಮಹೇಶನ ಮಾತಿನಲ್ಲಿ ಅದು ಮತ್ತೆ ಮತ್ತೆ ವ್ಯಕ್ತ ಆಗ್ತಾ ಇತ್ತು ನೋಡಿ, ಅದು ಎಲ್ಲರಿಗೂ ಒಳ್ಳೇದಾಗಬೇಕು. ಅದೇ ಪುರೋಹಿತ ಅನ್ಬೇಕಾದ್ರೆ ಮುಂದಿನ ಹಿತವನ್ನು ಬಯಸ್ಬೇಕಲ್ವ, ಅವನು ಮುಂದೆ ಒಳ್ಳೇದಾಗಬೇಕು ಅಂತ ಬಯಸ್ಬೇಕು, ಅವನೇ ತಾನೇ ಪುರೋಹಿತ. ಆ ಶಬ್ದಕ್ಕೆ ಇನ್ನು ಗಂಭೀರವಾದ ಅರ್ಥಗಳಿದೆ. ಅದಕ್ಕೆ ಸುಮ್ಮನೆ ಮೇಲ್ನೋಟಕ್ಕೆ ತೆಗೆದುಕೊಂಡ್ರು ಕೂಡ ಹಿತವನ್ನು ಬಯಸ್ತಾ ಇದ್ರೆ, ಹಿತವನ್ನು ಸಾಧಿಸ್ತಾ ಇದ್ರೆ ಅವನು ಹೇಗೆ ಪುರೋಹಿತನಾಗ್ತಾನೆ? ಶಿಷ್ಯ ಹಿತಾಯ ಉದ್ಯತಃ ಸತತಂ ಅಂತ Shankaracharya ರ ಮಾತು. ಕೋ ಗುರುಹು, ಯಾರು ಗುರು ಅಂದ್ರೆ ಅಧಿಗತ ತತ್ವ. ಅವನಿಗೆ ತತ್ವ ಗೊತ್ತಿರಬೇಕು, ಸತ್ಯ ಗೊತ್ತಿರಬೇಕು, ಮತ್ತು ಶಿಷ್ಯರ ಹಿತಕ್ಕಾಗಿ ಸತತವೂ ಅವನು ಉದ್ಯತನಾಗಿರ್ಬೇಕು. ಅನವರತವೂ ಒಳ್ಳೇದಾಗಲಿ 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 ಎನ್ನುವ ಭಾವ ಅವನಿಗಿದ್ರೆ ತಾನೇ ಅವನು ಗುರು, ಅವನು ಪುರೋಹಿತ ಅಂತ ಅನ್ಸ್ಕೊಳ್ತಾನೆ ಅಂತ. ಆ ಮಾತನ್ನ ಶಂಕರರು ಹೇಳಿದ್ದನ್ನು ಈ ಸಮಯದಲ್ಲಿ ನೆನಪಿಸ್ಕೊಳ್ತೇವೆ. ಹಾಗೆ ಈ ಚೂಂತಾರು, ಕಾಯರ, ತಂಟೆಪಾಡಿ ಆ ಕಡೆಯಿಂದ ಶುರು ಮಾಡ್ಬೇಕನ್ನೋ ಭಾಷೆ ತಂಟೆಪಾಡಿಯಿಂದ ಈ ಈ ಕುಟುಂಬಗಳು, ಇವರ ಶಿಷ್ಯವರ್ಗ ವಿಶಾಲವಾಗಿರ್ತಕ್ಕಂಥದ್ದು, ಅವರಿಗೆಲ್ಲ ಒಳ್ಳೇದಾಗಬೇಕು. ಅದಲ್ಲದೆ ಒಂದು ಸಮೂಹ ಜೀವನದ ಕುಟುಂಬ ಇದು. ಇವರೆಲ್ಲ ಹಾಗೆ, ಈ ಅಣ್ಣ ತಮ್ಮ, ಅಕ್ಕ ತಮ್ಮ ಎಲ್ಲ ಇವರು ಸಮೂಹ ಜೀವನದಲ್ಲಿ ಹೆಚ್ಚು ವಿಶ್ವಾಸ ಇರತಕ್ಕಂಥವ್ರು. ಇವರಿಗೆ ಜನ ಬೇಕು, ಸುತ್ತಮುತ್ತ ಜನರ ಕಾರ್ಯ ಮಾಡ್ತಾ ಇರುವಂಥವ್ರು ಯಾವಾಗಲೂ. ಹಾಗೂ ಅನೇಕರು ಬಂದಿದ್ದಾರೆ.
ಗುರುಪೀಠದ ಆಶೀರ್ವಾದಾಕಾಂಕ್ಷಿಗಳಾಗಿ ಕೂಡ ಅನೇಕರು ಬಂದಿದ್ದಾರೆ. ನಿಮಗೆಲ್ಲ ಶುಭವಾಗಬೇಕು, ಶ್ರೇಯಸ್ಸಾಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ಹಾಗೆ ಚೊಕ್ಕಾಡಿಯ ರಾಮಕ್ಷೇತ್ರ ಇನ್ನೂ ವಿಶಾಲವಾಗಿ ಬೆಳಿಬೇಕು. ಇವತ್ತು ಅದರ ಜಾಲತಾಣ ಲೋಕಾರ್ಪಣೆಗೊಂಡಿದೆ. ದೇವಸ್ಥಾನದ ಜಾಲತಾಣ ಸೇವೆ ಮಾಡುವವರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಹೆಚ್ಚು ಹೆಚ್ಚು ಸೇವೆಗೆ ಅವಕಾಶ. ಮತ್ತು ರಾಮದೇವರೇ, ನೀವು ಯಾವುದೋ ಜಾಲದಲ್ಲಿ ಸಿಕ್ಕಿ ಬಿದ್ದುಬಿಟ್ಟಿದ್ದೀರಿ ಅಂದರೆ ಅಲ್ಲೇ ಬಂದು ರಾಮದೇವರ ಆಶೀರ್ವಾದ ಮಾಡುವಂಥದ್ದು ಅಂತ ಇನ್ನು ಸರಳವಾಗಿ ಹೇಳೋದಾದರೆ ಅದೊಂದು, ಅದಕ್ಕೆ ಇಂಟರ್ನೆಟ್ ಅಂತಲೇ ಹೆಸರು ಅದಕ್ಕೆ. ಅದು ಒಳ್ಳೆ ಹೆಸರೇ ನಮ್ಮ ದೃಷ್ಟಿಯಿಂದ, ಯಾಕೆಂದ್ರೆ ನೆಟ್ ಹೌದು ಅದು ಅಂತ, ಜಾಲವೇ ಅದೊಂದು ಅಂತ. ಅದರ ಒಳಗೆ ಸಿಕ್ಕಿ ಹಾಕಿಕೊಂಡು ಹೊರಗೆ ಬರ್ಲಿಕ್ಕಾಗದೆ ತಾವು ಸಿಕ್ಕಿಕೊಂಡಿದ್ದೇವೆ ಅಂತಲೇ ಗೊತ್ತಿಲ್ಲದೆ ಚೆನ್ನಾಗಿದ್ದಾನಲ್ಲ ಏನೀಗ ಎನ್ನುವ ಹಾಗೆ ಪ್ರಪಂಚ ಇದೆ ಇವತ್ತು. ಹಾಗಾಗಿ ದೇವರು ಅವನು ಎಷ್ಟು ಕರುಣಾಮಯಿ ಅಂದ್ರೆ ಅಲ್ಲಿಯೇ ಬಂದು ಆಶೀರ್ವಾದ ಮಾಡ್ತಾನೆ ಅವನು ಅಂತ. ಹಾಗಾಗಿ ಏನಾದರೂ ಈ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಈ ನಮ್ಮ ಶಬ್ದ ಇದೆಯಲ್ಲ ಗುರುಟುವಾಗ, ಅದನ್ನು ಮಧ್ಯದಲ್ಲಿ ಚೊಕ್ಕಾಡಿ ರಾಮದೇವರು ಕೂಡ ದರ್ಶನ ಕೊಡ್ಬೋದು ನಿಮಗೆ ಅಂತ, ನಾನು ಇದ್ದೇನೆ ಅಂತ ಆಶೀರ್ವಾದ ಕೊಡ್ಬೋದು. ಸೇವೆ ಮಾಡ್ಲಿಕ್ಕೆ ನಿಮಗೊಂದು ಅವಕಾಶವನ್ನು ಕೂಡ ಕಲ್ಪನೆ ಮಾಡ್ಬೋದು. ಅದರ ಲೋಕಾರ್ಪಣೆಯ ಸಂದರ್ಭ ಇವತ್ತು ಆಯ್ತಲ್ಲ, ಹಾಗೆ ಜಾತ್ರೆಯ ಕಾಗದವನ್ನು ಕೂಡ ಸಮರ್ಪಣೆ ಮಾಡಲಾಯ್ತಲ್ಲ. ರಾಮಕ್ಷೇತ್ರ ಅದು ವಿಶಾಲವಾಗಿ ಮತ್ತು ಉನ್ನತವಾಗಿ ಬೆಳೆದು ನಿಮ್ಗೆಲ್ಲರಿಗೂ ನೆರಳಾಗಲಿ, ನಿಮ್ಗೆಲ್ಲರಿಗೂ ರಾಮಕ್ಷೇತ್ರ ಆಶೀರ್ವಾದವನ್ನು ಮಾಡಲಿ, ನಿಮ್ಮೆಲ್ಲರ ಸೇವೆ ಅದರಲ್ಲಿ ಇನ್ನೂ ವಿಶೇಷವಾಗಿರಲಿ. ಈ ಮನೆಯದ್ದು ಕೂಡ ಕೆಲವು ಸಮಯ ಹಿಂದೆ ಮಹೇಶ ನಾನು ಸುಮಾರು ವರ್ಷ ಮಾಡಿದ್ನಲ್ಲ ಸಾಕಲ್ಲ ಅಂತ ಹೇಳುವಾಗ ನಾವು ಹೇಳಿದ್ವು, ತಂಡವೂ ನಿನ್ನನ್ನು ಅಪೇಕ್ಷೆ ಪಡ್ತಾ ಇದೆ, ನಾವು ನಿನ್ನನ್ನು ಅಪೇಕ್ಷೆ ಪಡ್ತಾ ಇದ್ದೇವೆ, ಹಾಗಾಗಿ ಸೇವೆ ಮುಂದುವರಿಬೇಕಾಗ್ತದೆ ಅಂತ ಹೇಳಿದ್ವು. ಈ ಮನೆಯಿಂದ ಆ ಸೇವೆ ಇನ್ನಷ್ಟು ಮತ್ತಷ್ಟು ನಡೀಲಿ. ಈ ನಿನ್ನೆ ಅದನ್ನು ಹೇಳ್ತಾ ಇದ್ವು, ಎಷ್ಟು ಬಾರಿ ಒಂದು ಹಣ ಸಂಗ್ರಹ ಆಗ್ಬೇಕು ಅಂದ್ರೆ ಅದಕ್ಕೆ ಆ ಅಂದ್ರೆ ಕಣ್ಣೀರು ತೆಗೆಯುವ ಸಂದರ್ಭ ಬರ್ತದೆ ಅಂತ, ಹೋಗಿ ಭಿಕ್ಷೆ ಬೇಡಿ ಎಲ್ಲ ಮಾಡ್ಬೇಕಾಗ್ತದೆ ಅಂತ. ಅಂದ್ರೆ ಇಲ್ಲಿ ಬಹಳ ಸರಳ ಮಾರ್ಗ ಇದೆ. ಹೀಗೊಂದು ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದೀವಿ ಅಂದ್ರೆ ತಿಳಿಸೋದು ಅಷ್ಟೇ ಕಾರ್ಯಕ್ರಮ. ಈ ತಂಡ ಮಾಡ್ತಾ ಇರುವಂಥದ್ದು, ಮಹೇಶ ಮತ್ತು ತಂಡ ಮಾಡ್ತಿರುವಂಥದ್ದು ಹೊಸದೊಂದು ಕೆಲಸ, ಇಂತಹ ಕೆಲಸವನ್ನು ಕೈಗೆತ್ಕೊಂಡಿದ್ದೇವೆ ಅಂತ ಎಲ್ಲರಿಗೂ ಶ್ರುತಪಡಿಸುವಂಥದ್ದು ಅಷ್ಟೇ. ತಾನಾಗಿ ಅದಕ್ಕೆ ಬೇಕಾದ ಸಂಪತ್ತು ಹರಿದು ಬರುವಷ್ಟು ಒಳ್ಳೆ ವಾತಾವರಣ ಇದ್ದಾಗ ಅದನ್ನು ಅಸ್ತವ್ಯಸ್ತ ಮಾಡುವಂಥ ಸಂದರ್ಭಗಳಿಲ್ಲ, ಯಾವುದೇ ಕಾರಣಕ್ಕೂ ಅದು ಮುಂದುವರಿಬೇಕು. ಹಾಗಾಗಿ ಹೆಚ್ಚಿನ ಸೇವೆ ಮುಂದೆ ಬರುವ ದಿನಗಳಲ್ಲಿ ಈ ಕುಟುಂಬದಿಂದ ಮತ್ತು ಈ ತಂಡದಿಂದ, ಇದು ಇದು ಮನೆ ಎಲ್ಲ ಸೇರಿ ಒಂದಂತ ನಾವು ಭಾವಿಸುವಂಥದ್ದು ನಡೀಲಿ ಎಂಬುದಾಗಿ ನಾವು ಹಾರೈಸಿ ನಿಮಗೆಲ್ಲರಿಗೂ ಕ್ಷೇಮವನ್ನು ಹಾರೈಸ್ತೇವೆ. ಈ ಮನೆಗೂ ತುಂಬಿದ ಮನಸ್ಸಿನಿಂದ ಆಶೀರ್ವಾದ ಮಾಡ್ತೇವೆ. ಇನ್ನಷ್ಟು ಮತ್ತಷ್ಟು ಶ್ರೇಯಸ್ಸಾಗಲಿ, ಒಳ್ಳೆ ಕಾಲ, ಇದಕ್ಕಿಂತ ಒಳ್ಳೆ ಕಾಲ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.